Hi friends, welcome back to my YouTube channel Ammu Shetty. ಇವತ್ತೇನಪ್ಪ ಅಂತ ಅಂದರೆ, ನಾವು ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನೈಟ್ ಜ ನೈಟ್ ಹೋಗೋಣ, ಚೆನ್ನಾಗಿರುತ್ತೆ, ಹಾಗೆ ಲೈಟಿಂಗ್ಸ್ ಎಲ್ಲನೂ ಕೂಡ ಇರುತ್ತೆ ಅಲ್ವಾ, ಅಷ್ಟೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೊರಟ್ವಿ. ರಶ್ಶು ಇರಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತ. ಅಲ್ಲಿ ನೋಡಿದ್ರೆ ಅಷ್ಟು ಜನ ಕ್ಯೂ ಇದ್ದರು. ಎಷ್ಟು ಕ್ಯೂ ಇದ್ದರು ಅಂದರೆ ಲಕ್ಷಾಂತರ ಜನ ಮೇಲೆ ಇದ್ರೂ ಅಷ್ಟು ಕ್ಯೂ ಇದು ಜನಸಂಖ್ಯೆ ಅಂತ ಕಮ್ಮಿನೇ ಆಯ್ತಾ ಇಲ್ಲ ಹೊರತು ಇನ್ನೂ ಜಾಸ್ತಿ ಆಗ್ತಿದೆ. ನಿಂತು ನಿಂತು ನಡೆದು ನಡೆದು ಕಾಲೆಲ್ಲ ನೋವು ಬಂತು. Continuous six to seven hours ನಿಂತಿದ್ದೀವಿ. ನಿಂತ್ಕೊಂಡು ಒಳ್ಳೆ ಕ್ಯೂ ಅಲ್ಲಿ ಹೋಗ್ತೀವಿ. ಅಲ್ಲಿ ನೋಡಿದ್ರೆ ಸಂಗೀತ ಕಟ್ಟಿಯವರು ಹಾಡು ಹೇಳ್ತಾಯಿದ್ರು, ತುಂಬಾ ಖುಷಿ ಆಯಿತು. ಅದು ನೋಡಿಕೊಂಡು ಹಂಗೆ ಮುಂದೆ ಬಂದ್ವಿ. ನಾವು ಕರೆಕ್ಟಾಗಿ ಎಂಟೂವರೆಲೋ ಎಂಟು ಗಂಟೆಲೇನೋ ನಾವು ಕ್ಯೂ ನಿಂತಿದ್ದು. ನಮಗೆ ದರ್ಶನ ಆಗಿದ್ದು ಮೂರು ಗಂಟೆ, ಬೆಳಗಿನ ಜಾವ ಮೂರು ಗಂಟೆಲಿ ಕರೆಕ್ಟಾಗಿ ದರ್ಶನ ಆಯಿತು. ಅದು ಮುಗಿಸ್ಕೊಂಡು ನಾವು ರಿಟರ್ನ್ ಆದ್ವಿ. ಮತ್ತು ಟೆಂಪಲ್ ಒಳಗಡೆ ಎಲ್ಲ ನಮಗೆ ವಿಡಿಯೋ ಮಾಡೋದಕ್ಕೆ ಅಷ್ಟು ಅಲೋಡ್ ಕೊಡಲಿಲ್ಲ. ಬಟ್ ಅಂದರೆ ಆ ರಶಲ್ಲೂ ಕೂಡ ಕಾಲೆಲ್ಲ ನೋವಾಗಿರುತ್ತಲ್ವ, ಮಾಡೋದಕ್ಕಂತೂ ಪೇಷನ್ಸ್ ಇರಲಿಲ್ಲ. ಅದರಲ್ಲೂ ಮಾಡಿದ್ದೀನಿ. ನಮ್ಮ ಹಾಸನಾಂಬ ಟೆಂಪಲ್ನ ತೋರಿಸೋಣ ನಮ್ಮ ಯೂಟ್ಯೂಬರ್ಸ್ಗೆಲ್ರಿಗೂ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬಾ ಲೈಟಿಂಗ್ಸ್ ಆಗಿರ್ಬೋದು, ನೈಟ್ ಲೈಟಿಂಗ್ಸು ಸೂಪರಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಫ್ಯಾಮಿಲಿ ಎಲ್ಲರೂ ನೋಡಿಕೊಂಡು ದರ್ಶನ ಮುಗಿಸ್ಕೊಂಡು ಈಚೆ ಕಡೆ ಬಂದ್ವಿ. ಅಲ್ಲಿ ಪ್ರಸಾದ ಕೌಂಟರ್ ಇತ್ತು, ಪ್ರಸಾದನೂ ಕೂಡ ಕೊಟ್ಟರು. ಅಲ್ಲೇ ತಿನ್ಕೊಂಡು.
ಆ ತಾಯಿ ಹಾಸನಾಂಬೆ ಎಲ್ರಿಗೂ ಒಳ್ಳೇದು ಮಾಡಲಿ. Thank you for watching.